ವೀಕ್ಷಕರೇ, ಯುದ್ಧದ ಕುರಿತ ಇನ್ನೊಂದು ಅಪ್ಡೇಟ್ ಅನ್ನ ತಂದಿದ್ದೇನೆ. ಮೊಸಾದಿನ ಕೇಂದ್ರ ಕಚೇರಿಗೆ ಇರಾನ್ ಮಿಸೈಲು ದಾಳಿ ಮಾಡಿದ್ದು ತಡವಾಗಿ ವರದಿಯಾಗಿದೆ. ಯಾಕೆಂದರೆ ಇಸ್ರೇಲ್ ಯಾವತ್ತೂ ತನ್ನ ಸುದ್ದಿಗಳನ್ನ ಬಚ್ಚಿಡುತ್ತದೆ, ಬಿಚ್ಚಿಡುವುದಿಲ್ಲ, ಜಗತ್ತಿಗೆ ಗೊತ್ತಾಗದಂತೆ ಅದುಮಿಡಲು ನೋಡುತ್ತದೆ. ಆದ್ದರಿಂದ ತಡವಾಗಿ ಈ ಸುದ್ದಿ ಬಂದಿದೆ. ವೀಕ್ಷಕರೇ, ಇದು Suddiya saddu. ಇಸ್ರೇಲ್ನ ರಾಜಧಾನಿ ಟೆಲ್ ಅವೀವ್ನಲ್ಲಿದ್ದ ಇಸ್ರೇಲ್ನ ಬೇಹುಗಾರಿಕೆ ಸಂಸ್ಥೆ ಮೊಸಾದಿನ ಕೇಂದ್ರ ಕಚೇರಿಗೆ ಇರಾನ್ ಮಿಸೈಲ್ ಉಡೀಸ್ ಮಾಡಿದೆ. ಈ ಸುದ್ದಿಯನ್ನು ಕೂಡ ಬಹಿರಂಗಪಡಿಸಿದ್ದು ಇರಾನೇ. ಇಸ್ರೇಲಿನಿಂದ ಈ ಸುದ್ದಿ ಹೊರಬಂದಿಲ್ಲ. ಆದರೆ ಸಾಮಾಜಿಕ ಮಾಧ್ಯಮಗಳಲ್ಲಿ ವಿಡಿಯೋಗಳು, ಫೋಟೋಗಳು ರಾರಾಜಿಸುತ್ತಿವೆ. ನಿನ್ನೆ ಇರಾನ್ನ ಮೇಲೆ ಇಸ್ರೇಲ್ ನಡೆಸಿದ ದಾಳಿಯನ್ನು ಅಮೆರಿಕದ ಮಾಧ್ಯಮಗಳು ಸಹಿತ ವಿಜೃಂಭಣೆಯಿಂದ ಕೊಚ್ಚಿಕೊಂಡಿದ್ದವು ಎನ್ನುವುದು ಇನ್ನೊಂದು ಕಡೆ ನಿಮಗೂ ಗೊತ್ತು. ವೀಕ್ಷಕರೇ, ನಿಮ್ಮಲ್ಲೊಂದು ಅಪೇಕ್ಷೆ ಇದೆ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ, ನಮ್ಮನ್ನು ಪ್ರೋತ್ಸಾಹಿಸಿ. ನಿತ್ಯ ಸತ್ಯ ಸುದ್ದಿಗಳೊಂದಿಗೆ ನಿಮ್ಮ ಜೊತೆ ಇರಲು ನಾವು ಬಯಸುತ್ತೇವೆ. ಇರಾನಿನ ರಾಷ್ಟ್ರೀಯ ಮಾಧ್ಯಮಗಳು ಮೊಸಾದಿನ ಹೆಡ್ ಕ್ವಾರ್ಟರ್ಸ್ನ ಮೇಲೆ ಮಾಡಿದ ದಾಳಿಯ ವಿವರಗಳನ್ನ ಬಹಿರಂಗಪಡಿಸಿದೆ. ಹಾಗಾಗಿ ಎರಡು ದೇಶಗಳ ನಡುವಿನ ಯುದ್ಧ ತೀವ್ರತೆಗೆ ಹೊರಳ್ತಾ ಇದೆ. ನಿನ್ನೆ ಇರಾನ್ನ ಸ್ಟೇಟ್ ಟಿವಿಗೆ ಇಸ್ರೇಲ್ ದಾಳಿ ಮಾಡಿತ್ತು. ಅದರಂತೆ ಇರಾನ್ ಕೂಡ ನಿನ್ನೆ ಮೊಸಾದ್ನ ಕಚೇರಿಗೆ ದಾಳಿ ಮಾಡಿತ್ತು. ವಿವರಗಳು ಮಾತ್ರ ನಿಧಾನವಾಗಿ ಹೊರ ಜಗತ್ತಿಗೆ ತಿಳಿದು ಬಂದಿದೆ. ಇರಾನ್ನ ಮೇಲೆ ಆಕ್ರಮಣಕ್ಕೆ ಬಂದ ಇಸ್ರೇಲ್ನ ನಾಲ್ಕನೇ ಎಫ್ ತರ್ಟಿ ಫೈವ್ ವಿಮಾನವನ್ನು ಇರಾನ್ ಗುಂಡಿಟ್ಟು ಉರುಳಿಸಿ ಹಾಕಿದೆ ಎಂದು ಇರಾನ್ನ ಸುದ್ದಿ ಮಾಧ್ಯಮಗಳು ತಿಳಿಸ್ತಾ ಇವೆ. ಹಾಗಿದ್ದರೆ ಯುದ್ಧ ತೀವ್ರ ಸ್ಥಿತಿಗೆ ಹೊರಳುತ್ತಿದೆ. ಇಸ್ರೇಲಿನ ದಾಳಿಕೋರರು ಮತ್ತು ಅದಕ್ಕೆ ಹೊಣೆಯಾಗಿರುವವರನ್ನು, ಅವರ ಕೃತ್ಯಗಳನ್ನು ಜಾಗತಿಕ ಸಮುದಾಯ ಖಂಡಿಸಬೇಕೆಂದು ಇರಾನ್ ಮನವಿ ಮಾಡಿತ್ತು. ಇರಾನ್ನ ಮೇಲೆ ಇಸ್ರೇಲ್ ನಡೆಸುತ್ತಿರುವ ದಾಳಿಯು ಅಂತಾರಾಷ್ಟ್ರೀಯ ಮಾನದಂಡಗಳ ವಿರುದ್ಧವಾಗಿದೆ ಎಂದು ಇರಾನ್ನ ವಿದೇಶ ಸಚಿವಾಲಯದ ವಕ್ತಾರ ಹೇಳಿದ್ದಾರೆ. ಇದು ವಿಶ್ವಸಂಸ್ಥೆಯ ಚಾರ್ಟರ್ಗೆ ವಿರುದ್ಧ, ಮಾನವ ಹಕ್ಕುಗಳಿಗೆ ವಿರುದ್ಧ. ವಿಶ್ವಸಂಸ್ಥೆಯ ಚಾರ್ಟರ್ ಏಳನೇ ಅಧ್ಯಾಯದ ಆಧಾರದಲ್ಲಿ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಜನರಲ್ ಆಂಟೋನಿಯೋ ಗುಟರೆಸ್, ವಿಶ್ವಸಂಸ್ಥೆಯ ಭದ್ರತಾ ಸಮಿತಿ ಇಸ್ರೇಲ್ನ ಬೆದರಿಕೆಗಳು, ಶಾಂತಿ ಉಲ್ಲಂಘನೆಗಳನ್ನು ತಡೆಯುತ್ತಾರೆ ಎಂಬ ನಿರೀಕ್ಷೆ ಇದೆ ಎಂದು ಅವರು ಹೇಳಿದ್ದಾರೆ. ಏನಿದ್ದರೂ ಇರಾನ್ನ ದಾಳಿಯಲ್ಲಿ ಇಸ್ರೇಲ್ನ ಮಿಲಿಟರಿ ಹೆಡ್ ಕ್ವಾರ್ಟರ್ಸ್ ಪುಡಿ ಪುಡಿಯಾಗಿದೆ. ಅದರ ಚಿತ್ರಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹೊರಬರುತ್ತಿದ್ದು, ಈಗ ಮುಖ್ಯಧಾರೆಯ ಸುದ್ದಿ ಮಾಧ್ಯಮಗಳು ಕೂಡ ಅದನ್ನು ಬಿತ್ತರಿಸ್ತಾ ಇವೆ. ಇನ್ನೊಂದು ಕಡೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಧ್ಯಪ್ರವೇಶಿಸಿದ್ದಾರೆ. ಯಾವ ರೀತಿ ಅಂದ್ರೆ, ಇಸ್ರೇಲ್ ಮತ್ತು ಇರಾನ್ನ ನಡುವೆ ಯುದ್ಧ ವಿರಾಮ ಮಾಡುವುದಲ್ಲ, ಶಾಶ್ವತವಾದ ಪರಿಹಾರವನ್ನು ಕಂಡು ಹುಡುಕುತ್ತೇನೆ ಎಂದು ಘೋಷಿಸಿದ್ದಾರೆ. ಬಹುಶಃ ಇರಾನ್ನಿಂದ ಹೊರಬರುತ್ತಿರುವ ಸೂಪರ್ ಸೋನಿಕ್ ಮಿಸೈಲ್ಗಳು ಮತ್ತು ಅತ್ಯಾಧುನಿಕ ಆಯುಧಗಳನ್ನು ಕಂಡು ಅಮೆರಿಕ ಕೂಡ ಇವತ್ತು ಶಾಂತಿಯ ಮಾತುಗಳನ್ನಾಡುತ್ತಿದೆ ಎಂದು ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಕೆಲವು ವಿಶ್ಲೇಷಕರು ಹೇಳುತ್ತಿದ್ದಾರೆ.
ಇವತ್ತು ಒಮನ್ ಕೊಲ್ಲಿಯಲ್ಲಿ ನಡೆದ ತೈಲ ಹಡಗು ಡಿಕ್ಕಿಯಲ್ಲಿ ಅಮೆರಿಕದ ಹಡಗಿಗೆ ಹೆಚ್ಚು ಹಾನಿಯಾಗಿದೆ ಎಂಬ ವಿವರಗಳು ಇನ್ನೊಂದು ಕಡೆ ಬಂದಿದೆ. ಯಾವ ರೀತಿ ಡಿಕ್ಕಿ ಹೊಡೆಯಿತು ಎನ್ನುವುದು ತಾಂತ್ರಿಕ ಕಾರಣಗಳನ್ನು ಹೇಳಲಾಗುತ್ತಿದ್ದರೂ ಕೂಡ ಇಲ್ಲಿ ಕೂಡ ಯುದ್ಧಕ್ಕೆ ಏನಾದರೂ ಸಂಬಂಧವಿದೆಯೇ ಎನ್ನುವಂತಹ ಪ್ರಶ್ನೆ ಕೂಡ ಎದ್ದು ನಿಂತಿದೆ. ನಿನ್ನೆ ಟೆಹ್ರಾನಿಗೆ ಇಸ್ರೇಲ್ ನಡೆಸಿದ ದಾಳಿಯಲ್ಲಿ ಇರಾನ್ನ ಹೊಸ ಮಿಲಿಟರಿ ಚೀಫ್ ಅಲಿ ಶಮ್ದಾನಿ ಅವರನ್ನು ಹತ್ಯೆ ಮಾಡಿದ್ದಾಗಿ ಇಸ್ರೇಲ್ ಹೇಳಿಕೊಂಡಿದೆ. ಇರಾನ್ನ ಮೇಲೆ ನಿನ್ನೆ ಇಸ್ರೇಲ್ ನಡೆಸಿದ ದಾಳಿ ತೀವ್ರತೆರನದ್ದಾಗಿತ್ತು. ಆದರೆ ಆದರೆ ಅಲಿ ಶಮ್ದಾನಿ ಅವರ ಹತ್ಯೆಯ ಕುರಿತು ಇರಾನ್ನಿಂದ ಇನ್ನೂ ದೃಢೀಕರಣ ಬಂದಿಲ್ಲ. ಜೂನ್ ಹದಿಮೂರರಂದು ಅವರನ್ನು ಇರಾನ್ ಸೇನೆಯ ಮುಖ್ಯಸ್ಥನಾಗಿ ನೇಮಕ ಮಾಡಿತ್ತು. ಈ ಹಿಂದೆಯೇ ಸೆಂಟ್ರಲ್ ಹೆಡ್ ಕ್ವಾರ್ಟರ್ಸ್ ನ ಕಮಾಂಡರ್ ಅಲಿ ರಶೀದ್ ಶುಕ್ರವಾರದ ಇಸ್ರೇಲ್ನ ದಾಳಿಯಲ್ಲಿ ಕೊಲ್ಲಲ್ಪಟ್ಟಿದ್ದರು. ಇರಾನ್ನ ರಾಜಧಾನಿ ಟೆಹರಾನ್ನ ಮೇಲೆ ಇಸ್ರೇಲ್ ನಡೆಸಿದ ದಾಳಿ ನಿನ್ನೆಯೇ ಜಗಜ್ಜಾಹೀರಾಗಿತ್ತು. ಆದರೆ ಗುಪ್ತವಾಗಿ ಇಸ್ರೇಲ್ನ ರಾಜಧಾನಿ ಟೆಲ್ ಅವೀವ್ಗೆ ಇರಾನ್ ನಡೆಸಿದ ದಾಳಿ ಮಾರಕವಾಗಿತ್ತು ಎಂದು ಈಗ ಸುದ್ದಿಗಳು ಹೊರಬರ್ತಾ ಇವೆ. ಇಸ್ರೇಲ್ನ ಅಯನ್ ಡೋಮ್, ಅಮೆರಿಕದ ಝಡ್ನ ಪ್ರತಿರೋಧವೂ ಕೂಡ ಲೆಕ್ಕಕ್ಕಿಡದ ಇರಾನ್ನ ಮಿಸೈಲ್ಗಳು ಟೆಲ್ ಅವೀವಿಗೆ ಹೋಗಿ ಬಿದ್ದಿದೆ ಎಂದು ಟೈಮ್ಸ್ ಆಫ್ ಇಸ್ರೇಲ್ ವರದಿ ಮಾಡಿದೆ. ಮಿಸೈಲು ದಾಳಿಯಿಂದ ಇಸ್ರೇಲ್ನ ಸುತ್ತಮುತ್ತಲಿನ ಹಲವು ಪ್ರದೇಶಗಳಲ್ಲಿ ಬೆಂಕಿ ಮತ್ತು ಹೊಗೆ ಕಾಣಿಸಿಕೊಳ್ಳುತ್ತಿದೆ ಎಂದು ವರದಿಗಳು ಬಂದಿವೆ. ಇಸ್ರೇಲಿಗೆ ಇರಾನ್ನ ದಾಳಿಯಿಂದ ಆಗಿರುವ ನಾಶ ನಷ್ಟದ ದೃಶ್ಯಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಚಾರವಾಗಿದ್ದರೂ ಇಸ್ರೇಲ್ನ ಕಡೆಯಿಂದ ಹೆಚ್ಚಿನ ಮಾಹಿತಿಗಳು ಹೊರಬರುತ್ತಾ ಇಲ್ಲ. ಇಷ್ಟೆಲ್ಲ ಆದರೂ ಇಸ್ರೇಲ್ ತನ್ನ ಬುದ್ಧಿಯನ್ನು ಬಿಟ್ಟಿಲ್ಲ, ಗಾಜಾದ ಮೇಲೆ ದಾಳಿಯನ್ನು ಮುಂದುವರಿಸ್ತಾ ಇದೆ. ಹಾಗಿದರೆ ಇಸ್ರೇಲ್ ದಾಳಿ ಮಾಡಬಹುದು, ಇರಾನ್ ದಾಳಿಯನ್ನು ಅಡಗಿಸಿಡಬೇಕು. ಗಾಜಾದ ಮೇಲೆ ಇಸ್ರೇಲ್ ಸುರಿಸುತ್ತಿರುವ ಬಾಂಬುಗಳಿಗೆ ಲೆಕ್ಕ ಇದೆ. ಪ್ಯಾಲೆಸ್ತೀನ್ನ ಐವತ್ತು ಸಾವಿರಕ್ಕೂ ಹೆಚ್ಚು ಅಮಾಯಕ ಸಾಮಾನ್ಯ ಜನರನ್ನು, ಮಕ್ಕಳನ್ನು, ಮಹಿಳೆಯರನ್ನು ಕೊಂದಿರುವ ಇಸ್ರೇಲ್, ಅದರ ಪ್ರಧಾನಿ ನೆತನ್ಯಾಹು ಇರಾನ್ನ ಪರಮೋಚ್ಚ ನಾಯಕ ಅಲಿ ಖಾಮ್ನೈ ಅವರನ್ನ ಹತ್ಯೆ ಮಾಡಿದರೆ ಯುದ್ಧವೇ ನಿಲ್ಲುತ್ತದೆ ಎಂದು ಹೇಳ್ತಾ ಇದ್ದಾರೆ. ಆದರೆ ಇಸ್ರೇಲ್ ಕೊಲ್ಲುತ್ತಿರುವುದಕ್ಕೆ ಲೆಕ್ಕ ಇದೆಯಾ? ಎಷ್ಟು ಮಾನವ ಹಕ್ಕುಗಳ ಉಲ್ಲಂಘನೆ ಅದು ಮಾಡಿದೆ. ಗಾಜಾದಲ್ಲಿ ಇಷ್ಟು ಹತ್ಯೆಗಳಾಗುತ್ತಿರುವಾಗಲೂ ಕೂಡ ಇರಾನ್ ಸಂಯಮವನ್ನು ಪಾಲಿಸಿತು, ಕಾಯ್ತಾ ಇತ್ತು, ಇಸ್ರೇಲ್ ಯಾವಾಗ ನಮ್ಮ ಮೇಲೆ ದಾಳಿ ಮಾಡ್ತದೆ ಆವಾಗ ನೋಡಿಕೊಳ್ಳೋಣ ಎಂದು. ಯಾಕೆಂದರೆ ಮುಂದಾಗಿ ಹೋಗಿ ದಾಳಿ ಮಾಡಿದರೆ ಅದು ಯುದ್ಧ ಅಪರಾಧವಾಗುತ್ತೆ. ಆದ್ದರಿಂದ ಸಂಯಮವನ್ನು ಇರಾನ್ ಕಾಯ್ದುಕೊಂಡಿತು. ವೀಕ್ಷಕರೇ, ಇರಾನನ್ನು ತಪ್ಪಿಸ್ತನ ಗೂಟಕ್ಕೇರಿಸುವವರು ಯೋಚಿಸಬೇಕಾದ್ದು ಇಸ್ರೇಲ್ ಪ್ಯಾಲೆಸ್ತೀನಲ್ಲಿ ಮಾಡುತ್ತಿರುವುದೇನು? ಇರಾನನ್ನು ಕೆಣಕಿ ಇವತ್ತು ಜಗತ್ತಿನಲ್ಲಿ ಯುದ್ಧದ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದರಿಂದ ಜಗತ್ತಿನ ಒಟ್ಟು ಆರ್ಥಿಕತೆಯೇ ಕುಸಿಯುವಂತಹ ಸ್ಥಿತಿಗೆ ಬಂದಿದೆ. ತೈಲದ ಬೆಲೆಯು ಹೆಚ್ಚುತ್ತಾ ಇದೆ. ಆದ್ದರಿಂದ ಇಸ್ರೇಲ್ ಜಗತ್ತಿನ ಜನಜೀವನವನ್ನು ಅಸ್ತವ್ಯಸ್ತಗೊಳಿಸಿದ ತಪ್ಪಿತಸ್ಥನೂ ಹೌದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? Suddiya saddiನಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ನಮ್ಮನ್ನು ಪ್ರೋತ್ಸಾಹಿಸಿ. ನಾನು ಅರಫ ಮಂಚಿ. ಜೈ ಹಿಂದ್.